ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK Study Groupಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ನವೆಂಬರ್ ತಿಂಗಳ ಮೂರನೇ ವಾರದಲ್ಲಿ ನಡೆದಂಥ ಪ್ರಮುಖ ಪ್ರಚಲಿತ ಘಟನೆಗಳನ್ನು ಪ್ರಶ್ನೆಗಳ ಮುಖಾಂತರ ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋವನ್ನು ಕೊನೆ ತನಕ ನೋಡಿ. ಸ್ನೇಹಿತರೆ, ವಿಡಿಯೋ ಏನಾದರೂ ಇಷ್ಟ ಆದರೆ ನಮ್ಮ ಚಾನಲನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಹಾಗಾದ್ರೆ ಮೊಟ್ಟ ಮೊದಲ ಒಂದು ಪ್ರಶ್ನೆ ನೋಡೋದಾದ್ರೆ ಸ್ನೇಹಿತರೆ, ಈ ಎಲ್ಲವನ್ನು ನಾವು ಕನ್ನಡದ ಪ್ರಮುಖ ದಿನಪತ್ರಿಕೆ ಪ್ರಜಾವಾಣಿ, ವಿಜಯವಾಣಿ, ವಿಶ್ವವಾಣಿ, ಇನ್ನೂ ಹಲವಾರು ಪತ್ರಿಕೆಗಳಿಂದ ಈ ಒಂದು current affairs ಸಂಬಂಧಪಟ್ಟ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿವಿ ಸ್ನೇಹಿತರೆ. ಹಾಗಾದ್ರೆ ಮೊಟ್ಟ ಮೊದಲೇ ಪ್ರಶ್ನೆ ನೋಡೋದಾದರೆ, 2024ರ ಕನಕಶ್ರೀ ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ? 2024ರ ಕನಕಶ್ರೀ ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ? ವ್ಯಾಸನಕೆರೆ ಪ್ರಭಂಜನಾಚಾರ್ಯ, ನಿರ್ಮಲಾನಂದ ಸ್ವಾಮೀಜಿ, ನಿಜಗುಣಾನಂದ ಸ್ವಾಮೀಜಿ, ಪಂಡಿತರಾಜ ಶಿವಾಚಾರ್ಯ ಸ್ವಾಮಿ. ನಾಲ್ಕು ಆಪ್ಷನ್ ನೋಡಿದರೆ ಸ್ನೇಹಿತರೆ, ಯಾರಿಗಪ್ಪ ಈ ಬಾರಿಯ ಕನಕಶ್ರೀ ಪ್ರಶಸ್ತಿಯನ್ನು ಕೊಡಲಾಗಿದೆ ಅಂದರೆ ಆಪ್ಷನ್ ಎ ಇದೆಯಲ್ಲ, ವ್ಯಾಸನಕೆರೆ ಪ್ರಭಂಜನಾಚಾರ್ಯ ಇವರಿಗೆ ಈ ಬಾರಿಯ ಒಂದು ಕನಕಶ್ರೀ ಪ್ರಶಸ್ತಿಯನ್ನು ಕೊಡಲಾಗಿದೆ. ಸ್ನೇಹಿತರೆ, ಏನಿದು ಕನಕಶ್ರೀ ಪ್ರಶಸ್ತಿಯನ್ನು ನೋಡೋದಾದರೆ, ಕರ್ನಾಟಕ ಸರ್ಕಾರವು 2008ರಿಂದ ಈ ಪ್ರಶಸ್ತಿಯನ್ನು ಕೊಡ್ತಾ ಇದೆ. ಯಾವಾಗ ಪ್ರಾರಂಭ ಮಾಡೋದು? 2008ರಿಂದ ಈ ಪ್ರಶಸ್ತಿಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದೆ ಸ್ನೇಹಿತರೆ. ಪ್ರಶಸ್ತಿಯ ಮೊತ್ತ 5 ಲಕ್ಷ ರೂಪಾಯಿ. ಹಾಗಾದರೆ ಇದು ಕೊನೆಯದಾಗಿ ನೀಡೋದು 2015ರಲ್ಲಿ ಕೊಟ್ಟಿರು. ಅದಾದ ನಂತರ ಈ ಪ್ರಶಸ್ತಿಯನ್ನು ಯಾರಿಗೂ ಕೊಟ್ಟಿದ್ದಿಲ್ಲ. ಬಟ್ ಈ ಬಾರಿ ಯಾರಿಗೆ? ಪ್ರಭಂಜನಾಚಾರ್ಯ, ವ್ಯಾಸನಕೆರೆಯ ಪ್ರಭಂಜನಾಚಾರ್ಯ, ಬಳ್ಳಾರಿ ಜಿಲ್ಲೆದವರಾದಂಥ ಇವರಿಗೆ ಈ ಬಾರಿಯ ಕನಕಶ್ರೀ ಪ್ರಶಸ್ತಿಯನ್ನು ಕೊಡಲಾಗಿದೆ. ಯಾಕಪ್ಪ ಈ ಕೊಡಲಾಗಿದೆ ಅಂದ್ರೆ, ಕನಕದಾಸ ಜಯಂತಿಯಾಗಿತ್ತು ಸ್ನೇಹಿತರೆ ಇತ್ತೀಚೆಗೆ ನವೆಂಬರ್ 18. ಪ್ರತಿ ವರ್ಷ ನವೆಂಬರ್ 18ರಂದು ಕನಕದಾಸ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಆವಾಗ ಈ ಒಂದು ಕನಕಶ್ರೀ ಪ್ರಶಸ್ತಿಯನ್ನು ಕೊಡ್ತಾರೆ ಸ್ನೇಹಿತರೆ. ಈ ಬಾರಿ ವ್ಯಾಸನಕೆರೆ ಪ್ರಭಂಜನಾಚಾರ್ಯ ಅವರಿಗೆ ಕೊಡಲಾಗಿದೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಪತ್ರಿಕಾ ದಿನ ಎಂದು ಯಾವ ದಿನವನ್ನು ಆಚರಿಸಲಾಗುತ್ತದೆ? ರಾಷ್ಟ್ರೀಯ ಪತ್ರಿಕಾ ದಿನ ಎಂದು ಯಾವ ದಿನವನ್ನು ಆಚರಿಸಲಾಗುತ್ತದೆ? ಯಾವುದಪ್ಪ ಸರಿ ಉತ್ತರ? ಆಪ್ಷನ್ ಬಿ ಇದರ ಸ್ನೇಹಿತರೆ, ನವೆಂಬರ್ 16. ನವೆಂಬರ್ 16ನ್ನು ನ್ಯಾಷನಲ್ ಪ್ರೆಸ್ ಡೇ ಅಂತ ನಾವು ಆಚರಣೆ ಮಾಡ್ತೇವೆ. ಏನು ಸ್ನೇಹಿತರೆ? ರಾಷ್ಟ್ರೀಯ ಪತ್ರಿಕಾ ದಿನ. ಯಾಕಪ್ಪ ಇವಾಗೆ ನವೆಂಬರ್ 16 ಆಯ್ಕೆ ಮಾಡಿದೆವು ಅಂದ್ರೆ, 1966ರಲ್ಲಿ ನಮ್ಮ ಭಾರತದಲ್ಲಿ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾನ ನಾವು ಸ್ಥಾಪನೆ ಮಾಡಿವಿ ಸ್ನೇಹಿತರೆ. ಯಾವಾಗ? ನವೆಂಬರ್ 16 1966ರಂದು. ಹೀಗಾಗಿ ಅದರ ನೆನಪಿಗಾಗಿ ನಾವು ಪ್ರತಿ ವರ್ಷ ನವೆಂಬರ್ 16ರಂದ ರಾಷ್ಟ್ರೀಯ ಪತ್ರಿಕಾ ದಿನವಾಗಿ ಆಚರಣೆ ಮಾಡ್ತೇವೆ ಸ್ನೇಹಿತರೆ.
ಸ್ನೇಹಿತರೆ, ಇನ್ನು ಈ ವಾರದಲ್ಲಿ ಬರುವಂಥ ಪ್ರಮುಖ ಒಂದು ದಿನಾಚರಣೆ ನೋಡೋದಾದ್ರೆ ಇನ್ನೊಂದು ನವೆಂಬರ್ 16ರಲ್ಲಿ ಇನ್ನೂ ಕೆಲವು ದಿನಾಚರಣೆ ಯಾವುದಪ್ಪ? ಯುನೆಸ್ಕೋ ಸ್ಥಾಪನೆ. ಯಾವಾಗ? 1945 ನವೆಂಬರ್ 16ರಂದು ಯುನೆಸ್ಕೋನ ಸ್ಥಾಪನೆ ಮಾಡವೆ. ಹಾಗಾಗಿ ಯುನೆಸ್ಕೋ ದಿನ ಅಂತೇಳಿ ನವೆಂಬರ್ 16ನ್ನು ಆಚರಣೆ ಮಾಡ್ತೀವಿ. ಇನ್ನು ನೆಕ್ಸ್ಟ್ ನವೆಂಬರ್ 16 ನೋಡೋದಾದ್ರೆ ಅಂತಾರಾಷ್ಟ್ರೀಯ ಸಹಿಷ್ಣುತೆ ದಿನ, ಅಂತಾರಾಷ್ಟ್ರೀಯ ಸಹಿಷ್ಣುತೆ ದಿನ ಅಂತ ಆಚರಣೆ ಮಾಡ್ತೀವಿ. ನವೆಂಬರ್ 17ನ್ನು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ದಿನ, ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ದಿನ ಅಂತೇಳಿ. ನವೆಂಬರ್ 19ನ ರಾಷ್ಟ್ರೀಯ ಏಕೀಕರಣ ದಿನ. ಯಾಕಪ್ಪ ಈ ದಿನವನ್ನು ಮಾಡ್ತೀವಿ ಅಂದ್ರೆ ನವೆಂಬರ್ 19 ನಮ್ಮ ಭಾರತದ ಮಹಿಳಾ ಪ್ರಧಾನಿ, ಏಕೈಕ ಪ್ರಧಾನಿ ಯಾರು? ಇಂದಿರಾ ಗಾಂಧಿ ಅವ್ರ ಜನ್ಮದಿನ. ಅವ್ರ ಜನ್ಮದಿನವನ್ನು ರಾಷ್ಟ್ರೀಯ ಏಕೀಕರಣ ದಿನ ಅಂತೇಳಿ ನಾವು ಆಚರಣೆ ಮಾಡ್ತೇವೆ ಸ್ನೇಹಿತರೆ. ಇನ್ನು ನವೆಂಬರ್ 19ಕ್ಕೆ ಇನ್ನೂ ಒಂದು ದಿನಾಚರಣೆ ಅದು ಅಂತಾರಾಷ್ಟ್ರೀಯ ಪುರುಷರ ದಿನಾಚರಣೆ. ಹೆಂಗೆ ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆಯಲ್ಲ, ಅದೇ ರೀತಿ ಪುರುಷರ ದಿನಾಚರಣೆ ನವೆಂಬರ್ 19. ಇನ್ನು ನವೆಂಬರ್ 20 ವಿಶ್ವ ಮಕ್ಕಳ ದಿನಾಚರಣೆ ಅಂತೇಳಿ. ಇವು ನವೆಂಬರ್ 3ನೇ ವಾರದ ಪ್ರಮುಖ ದಿನಾಚರಣೆಗಳು ಸ್ನೇಹಿತರೆ. ಮುಂದಿನ ಪ್ರಶ್ನೆ, 2024ರ ವಿಶ್ವ ಸುಂದರಿ ಕಿರೀಟ ಯಾರು ಮುಡಿಗೇರಿಸಿಕೊಂಡಿದ್ದಾರೆ? 2024ರ ವಿಶ್ವ ಸುಂದರಿ ಕಿರೀಟ ಯಾರು ಮುಡಿಗೇರಿಸಿಕೊಂಡಿದ್ದಾರೆ? ಯಾರಪ್ಪ ಈ ಬಾರಿ ವಿಶ್ವ ಸುಂದರಿ ಪಟ್ಟ ಯಾರಿಗೆ ಹೋಗಿದಪ್ಪ ಅಂದ್ರೆ ಅದು ಆಪ್ಷನ್ ಬಿ ಇದೆಯಲ್ಲ, ವಿಕ್ಟೋರಿಯಾ ಜೇರ್. ವಿಕ್ಟೋರಿಯಾ ಜೇರ್ ಅನ್ನೋರಿಗೆ ಈ ಬಾರಿಯ ವಿಶ್ವ ಸುಂದರಿ ಪ್ರಶಸ್ತಿ ಕೊಡಲಾಗಿದೆ. ಹಾಗಾದ್ರೆ ಸ್ನೇಹಿತರೆ, ವಿಕ್ಟೋರಿಯಾ ಜೇರ್ ಈ ಬಾರಿ ಕೊಟ್ಟಾರ. ಹಾಗಾದ್ರೆ ಈ ವಿಶ್ವ ಸುಂದರಿ ಭಾರತೀಯರು ತಗೊಂಡಾರ, ಪಡೆದಿದ್ದಾರೆ ಕಿರೀಟ? ಹೌದು, ಪಡೆದಿದ್ದಾರೆ ಸ್ನೇಹಿತರೆ. ಮೊಟ್ಟ ಮೊದಲ ಬಾರಿಗೆ ಯಾರ ಹತ್ರ ಕ್ವಶನ್ ಭಾಳ ಸಲ ಕೇಳಿದಾನೆ, 1966ರಲ್ಲಿ ಯಾರು? ರೀಟಾ ಫಾರಿಯಾ ಅನ್ನೋರು ಫಸ್ಟ್ ಟೈಮ್ ಭಾರತದ ವಿಶ್ವ ಸುಂದರಿ. ಅದಾದ ನಂತರ 94ರಲ್ಲಿ ಐಶ್ವರ್ಯ ರೈ ಅವರು, 1997ರಲ್ಲಿ ಡಯಾನಾ ಹೆಡನ್, 1999ರಲ್ಲಿ ಯುಕ್ತಾ ಮುಖಿ, 2000ದಲ್ಲಿ ಪ್ರಿಯಾಂಕಾ ಚೋಪ್ರಾ ಅವರು. ಇನ್ನು ಕೊನೆಯ ಬಾರಿಗೆ ಭಾರತದ ಒಬ್ಬ ಮಹಿಳೆ ವಿಶ್ವ ಸುಂದರಿ ಆಗೋದು 2017ರಲ್ಲಿ ಮಾನುಷಿ ಚಿಲ್ಲರ್ ಅನ್ನೋರು 2017ರಲ್ಲಿ. ಇವರು ಭಾರತೀಯ ವಿಶ್ವ ಸುಂದರಿ ಅಂತ ನಾವು ಕರಿತೇವೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತವು ಹೈಪರ್ಸಾನಿಕ್ ಕ್ಷಿಪಣಿಯನ್ನು ಪರೀಕ್ಷೆ ಮಾಡಿತು. ಹಾಗಾದರೆ ಹೈಪರ್ಸಾನಿಕ್ ಕ್ಷಿಪಣಿ ಎಂದರೇನು? ಸ್ನೇಹಿತರೆ, ಇತ್ತೀಚೆಗೆ ಭಾರತ ಒಂದು ಹೈಪರ್ಸಾನಿಕ್ ಕ್ಷಿಪಣಿ ಪ್ರಯೋಗ ಮಾಡಿ ಜಗತ್ತಿನಲ್ಲಿ ಕೆಲವೇ ರಾಷ್ಟ್ರಗಳು ಈ ಹೈಪರ್ಸಾನಿಕ್ ಕ್ಷಿಪಣಿಯನ್ನು ಹೊಂದಿವೆ, ಅಂಥ ಒಂದು ಎಲೈಟ್ ಗುಂಪಿಗೆ ಸೇರಿದೆ. ಹಾಗಾದ್ರೆ ಹೈಪರ್ಸಾನಿಕ್ ಕ್ಷಿಪಣಿ ಅಂದರೆ ಏನಪ್ಪ ಇದು ಕ್ವಶನ್ ಕೇಳ್ತಾನೆ. ಏನಪ್ಪ ಇದು ಸರಿ ಉತ್ತರ ಅಂದ್ರೆ ಆಪ್ಷನ್ ಬಿ ಇದೆಯಲ್ಲ, ಶಬ್ದದ ವೇಗಕ್ಕಿಂತ 5 ಪಟ್ಟು ವೇಗವಾಗಿ ಮುನ್ನುಗ್ಗುತ್ತಿರುವಂಥ ಒಂದು ಕ್ಷಿಪಣಿಯನ್ನು ನಾವು ಹೈಪರ್ಸಾನಿಕ್ ಕ್ಷಿಪಣಿ ಎಂದು ಕರೀತಾರೆ. ಏನು ಶಬ್ದ ಹೋಗ್ತದಲ್ಲ ಸ್ನೇಹಿತರೆ, ಅದಕ್ಕಿಂತ 5 ಪಟ್ಟು ವೇಗ ಇರ್ತದೆ. ಹಾಗಾಗಿ ಇದನ್ನು ಹೈಪರ್ಸಾನಿಕ್ ಅಂತೇಳಿ ನಾವು ಕರಿತೇವೆ.
ಏನು ಸ್ನೇಹಿತರು ನೋಡಿದ್ರೆ DRDO ಏನು ಭಾರತದ ಒಂದು ರಕ್ಷಣಾ ಸಂಶೋಧನಾ ಸಂಸ್ಥೆಯಾದ DRDO ಅವರು ನಿರ್ಮಾಣ ಮಾಡಿರುವಂಥ 1500 ಕಿಲೋಮೀಟರ್ ಗುರಿ ಭೇದಿಸಬಲ್ಲ ಹೈಪರ್ಸಾನಿಕ್ ಕ್ಷಿಪಣಿಯನ್ನು ಇತ್ತೀಚೆಗೆ ಇಲ್ಲಿ ಒಡಿಸ್ಸಾದ ಅಬ್ದುಲ್ ಕಲಾಂ ದ್ವೀಪದಲ್ಲಿ ಯಶಸ್ವಿಯಾಗಿ ಪ್ರಯೋಗ ಮಾಡಲಾಯಿತು. ಹೈಪರ್ಸಾನಿಕ್ ಕ್ಷಿಪಣಿ ಹೊಂದಿರೋ ಕೆಲವೇ ದೇಶಗಳ ಎಲೈಟ್ ಗುಂಪಿಗೆ ಕೂಡ ಭಾರತವು ಸೇರಿದೆ. ಯಾಕಪ್ಪ ಅಂದ್ರೆ ಇತ್ತೀಚೆಗೆ ಪಾಕಿಸ್ತಾನ ಆಗಿರ್ಬೋದು, ಚೀನಾದ ಕಿರಿಕಿರಿ ಭಾಳ ಆಗಿದೆ ಸ್ನೇಹಿತರೆ. ಈ ಒಂದು ಕ್ಷಿಪಣಿಯಿಂದ ಅವರಲ್ಲಿ ಕೂಡ ನಡುಕನ್ನು ಉಂಟು ಮಾಡಿದಂಥ ಯಾವುದು ಹೈಪರ್ಸಾನಿಕ್ ಕ್ಷಿಪಣಿ ಅಂತ ಕರಿತೀವಿ. 2024ರ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? 2024ರ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? ಯಾರಪ್ಪ ಈ ಬಾರಿಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಂದ್ರೆ ಆಪ್ಷನ್ ಬಿ ಇದೆಯಲ್ಲ, ಗೋರು ಚನ್ನಬಸಪ್ಪ ಅವರನ್ನು. ಗೋರು ಚನ್ನಬಸಪ್ಪ ಅವರನ್ನು ಈ ಬಾರಿಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಸ್ನೇಹಿತರೆ, 2024ರ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತಾ ಇದೆ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿ ನಡೆಸಲು ಈಗಾಗಲೇ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಯಾರು ಈ ತೀರ್ಮಾನವನ್ನು ಕೈಗೊಳ್ತಾರೆ ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ ಇದೆಯಲ್ಲ, ಇವರು ಪ್ರತಿ ವರ್ಷ ಎಲ್ಲಿ ನಡೆಸಬೇಕನ್ನೋ ಒಂದು ತೀರ್ಮಾನ ತಗೊಳ್ಳುವಂಥ ಒಂದು ಅಧಿಕಾರ ಇವರಿಗಿದೆ. ಹಾಗಾದ್ರೆ ಪ್ರಸ್ತುತ ಇದರ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಮಹೇಶ್ ಜೋಶಿಯವರು ಈ ಬಾರಿ ಅಧ್ಯಕ್ಷರ. ಅವರೆಲ್ಲರೂ ಒಂದು ಸರ್ವಾನುಮತದಿಂದ ಒಪ್ಪಿಗೆಯಿಂದ ಗೋರು ಚನ್ನಬಸಪ್ಪ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಲಾಗಿದೆ. ಹಾಗಾದ್ರೆ ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದು 1915ರಲ್ಲಿ ಎಲ್ಲಪ್ಪ ಬೆಂಗಳೂರಿನಲ್ಲಿ ನಡೆಸಲಾಗಿತ್ತು. ಅದರ ಅಧ್ಯಕ್ಷರು HV ನಂಜುಂಡೆಯವರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅವರೇ ಇದ್ದರು, HV ನಂಜುಂಡೆಯವರು. ಸಮ್ಮೇಳನ ಅಧ್ಯಕ್ಷರು ಕೂಡ ಅವರೇ ಆಗಿದ್ದರು. ನೆಕ್ಸ್ಟ್ ಪ್ರಶ್ನೆ, ಇತ್ತೀಚೆಗೆ ನಿವೃತ್ತರಾದ ರಾಫೆಲ್ ನಡಾಲ್ ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಇತ್ತೀಚೆಗೆ ನಿವೃತ್ತರಾದ ರಾಫೆಲ್ ನಡಾಲ್ ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಯಾವುದು ಸ್ನೇಹಿತರೆ? ಸರಿ ಉತ್ತರ ಯಾವುದು? ಆಪ್ಷನ್ ಬಿ ಇದೆಯಲ್ಲ, ಟೆನ್ನಿಸ್. ಅದು ಟೆನ್ನಿಸ್ ಕ್ರೀಡಾ. ಟೆನ್ನಿಸ್ನಲ್ಲಿ ಒಂದು ದಂತಕಥೆ ಅಂತ ಕರೀತಾರೆ ಸ್ನೇಹಿತರೆ. ಯಾರು? ರಾಫೆಲ್ ನಡಾಲ್ ಅವರು ಇತ್ತೀಚೆಗೆ ಒಂದು ನಿವೃತ್ತಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಯಾರಪ್ಪ ನೋಡೋದಾದ್ರೆ ಇದು ಟೆನ್ನಿಸ್ನ ದಂತಕಥೆ. ಯಾವ ದೇಶವ್ರದ್ದು? ಸ್ಪೇನ್ ದೇಶ. ಇವರು ಇದ್ರ ಮೇಲೆ ಕ್ವಶನ್ ಕೇಳ್ತಾನೆ, ಯಾವ ದೇಶದವರು? ಇವರು ಸ್ಪೇನ್ ದೇಶದ ರಾಫೆಲ್ ನಡಾಲ್ ಅವರು ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಇವರು ಜೋಕೋವಿಕ್ ನಂತರ, ಏನು ನೊವಾಕ್ ಜೋಕೋವಿಕ್ ಅದಾರಲ್ಲ, ಅವರ ನಂತರ ಅತಿ ಹೆಚ್ಚು ಗ್ರ್ಯಾಂಡ್ ಸ್ಲಾಮ್ಗಳನ್ನು ಗೆದ್ದ ಎರಡನೇ ಆಟಗಾರ.
ಅಂದರೆ ಎಷ್ಟು ಬಾರಿ? 22 ಬಾರಿ ಗೆದ್ದಾರೆ ಸ್ನೇಹಿತರೆ. ಏನು ಪ್ರತಿ ವರ್ಷ 4 ಗ್ರ್ಯಾಂಡ್ ಸ್ಲಾಮ್ಗಳು ನಡೀತಾವೆ. Australian Open, French Open, Wimbledon, US Open ಅಂತಾರೆ. ಇಂಥ ಒಂದು ಗ್ರ್ಯಾಂಡ್ ಸ್ಲಾಮ್ಗಳನ್ನು ಅತಿ ಹೆಚ್ಚು ಬಾರಿ ಗೆದ್ದಂಥವರು ಜೋಕೋವಿಕ್ 24 ಬಾರಿ ಗೆದ್ದಾರೆ. ಅವ್ರ ರೆಕಾರ್ಡ್ ಫಸ್ಟ್ ಇದ್ದಾರೆ. ಅವ್ರು ಬಿಟ್ಟರೆ ರಾಫೆಲ್ ನಡಲ್ 22 ಬಾರಿ ಗೆದ್ದರು. ಅವರು ಈಗ ರಾಜೀನಾಮೆ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಫೆಲ್ ನಡಲ್ನ ಬಿರುದುಗಳು ಏನಿತ್ತಂದ್ರೆ ಆವೆ ಮಣ್ಣಿನ ರಾಜ, ಇಂಗ್ಲೀಷ್ನಲ್ಲಿ ಕಿಂಗ್ ಆಫ್ ಕ್ಲೇ ಅಂತ ಕರೀತಾರೆ ಸ್ನೇಹಿತರೆ. ಈ ಒಂದು ಬಿರುದನ್ನು ಹೊಂದಿದಂಥ ಒಬ್ಬ ಟೆನ್ನಿಸ್ ಪ್ಲೇಯರ್ ಯಾರಂದ್ರೆ ರಾಫೆಲ್ ನಡಲ್ ಅವರು. ಅತಿ ಹೆಚ್ಚು ಬಾರಿ ಫ್ರೆಂಚ್ ಓಪನ್, ಏನು ಸ್ನೇಹಿತರೆ, ವರ್ಷದ ಮೂರನೇ ಟೂರ್ನಮೆಂಟ್ ಯಾವುದು ಫ್ರೆಂಚ್ ಓಪನ್ ನಡೀತಲ್ಲ, ಅದನ್ನು ಅತಿ ಹೆಚ್ಚು ಬಾರಿ, ಎಷ್ಟು ಬಾರಿ? 14 ಬಾರಿ ಗೆದ್ದಾರೆ. ಹಿಂಗಾಗಿ ಇವರನ್ನು ಕಿಂಗ್ ಆಫ್ ಕ್ಲೇ ಕೋರ್ಟ್ ಅಂತ ಕರೀತಾರೆ. ಫ್ರೆಂಚ್ ಓಪನನ್ನು ರಾಜ ಅಂತ ಕರೀತಾರೆ ಯಾರನ್ನ? ರಾಫೆಲ್ ನಡಾಲನ್ನು. ಮುಂದಿನ ಪ್ರಶ್ನೆ, ಇಸ್ರೋ ತನ್ನ GSAT-20 ಉಪಗ್ರಹವನ್ನು ಯಾವ ಸಂಸ್ಥೆಯ ಮೂಲಕ ಉಡಾವಣೆ ಮಾಡಿದೆ? ಇಸ್ರೋ ತನ್ನ GSAT-20 ಉಪಗ್ರಹವನ್ನು ಯಾವ ಸಂಸ್ಥೆಯ ಮೂಲಕ ಉಡಾವಣೆ ಮಾಡಿದೆ? ಯಾವ ಸಂಸ್ಥೆ? ಆಪ್ಷನ್ ಎ ಇದೆಯಲ್ಲ, ಸ್ಪೇಸ್ ಎಕ್ಸ್ ಸಂಸ್ಥೆಯ ಮೂಲಕ ಇಸ್ರೋ ತನ್ನ ಉಪಗ್ರಹ GSAT-20ಯನ್ನು ಉಡಾವಣೆ ಮಾಡಿದೆ. ಏನು ಸ್ನೇಹಿತರೆ, ಯಾರದಪ್ಪ ಇದು ಸ್ಪೇಸ್ ಎಕ್ಸ್ ನೋಡಿದ್ರೆ ಜಗತ್ತಿನ ಪ್ರೆಸೆಂಟ್ ನಂಬರ್ 1 ಶ್ರೀಮಂತ ಯಾರು? ಎಲಾನ್ ಮಸ್ಕ್ ಒಡೆತನದಲ್ಲಿದೆ ಯಾವುದು? ಸ್ಪೇಸ್ ಎಕ್ಸ್ ಸಂಸ್ಥೆ. ಈ ಸಂಸ್ಥೆಯ ಫಾಲ್ಕನ್ 9 ಅಂತ ಒಂದು ರಾಕೆಟ್ ಇದೆ. ಇದರ ಮೂಲಕ ನಾವು ಇಸ್ರೋದ GSAT-20 ಉಪಗ್ರಹವನ್ನು ಎಲ್ಲಿ? ಅಮೇರಿಕದ ಫ್ಲೋರಿಡಾದಿಂದ ಉಡಾವಣೆ ಮಾಡಲಾಯಿತು. ಈ ಉಪಗ್ರಹದ ತೂಕ ಎಷ್ಟಿದೆ? 4700 kg ತೂಕ ಇರುವುದರಿಂದ ಉಡಾವಣೆಗೆ ನಾವು ಯಾವ ರಾಕೆಟನ್ನು? ಫಾಲ್ಕನ್ 9 ರಾಕೆಟನ್ನು ಸಹಾಯ ತೆಗೆದುಕೊಳ್ಳಲಾಗಿತ್ತು. ಸ್ನೇಹಿತರೆ, ಇತ್ತೀಚೆಗೆ ಇಸ್ರೋ ಹಲವಾರು ದೇಶಗಳ ಉಪಗ್ರಹನ ಇಸ್ರೋನೇ ಉಡಾವಣೆ ಮಾಡ್ತಾ ಇದೆ. ಬಟ್ ಇಸ್ರೋ ತನ್ನ ಉಪಗ್ರಹನ ಎಲಾನ್ ಮಸ್ಕ್ ಅವರು ಸ್ಪೇಸ್ ಎಕ್ಸ್ ಫಾಲ್ಕನ್ 9 ರಾಕೆಟ್ ಮೂಲಕ ಯಾಕೆ ಉಡಾವಣೆ ಮಾಡಿ ಅಂತಂದರೆ because of ಆ ನಮ್ಮ ಉಪಗ್ರಹದ ತೂಕ ಎಷ್ಟಿದೆ? 4700 kg. ಇಲ್ಲಿ ಭಾರತದಲ್ಲಿ ಉಡಾವಣೆ ಮಾಡುವ ಒಂದು ರಾಕೆಟ್ಗಳು ಭಾಳ ಅಂದ್ರೆ 3700 kg ತೂಕ ಮಾತ್ರ ಒಯ್ಯಬಲ್ಲದು, ಅದಕ್ಕೆ ಹೆಚ್ಚಿಗಿತ್ತು. ಹೀಗಾಗಿ ಇದು ಫಾಲ್ಕನ್ 9 ರಾಕೆಟನ್ನು ಒಂದು ಸಹಾಯವನ್ನು ತೆಗೆದುಕೊಳ್ಳಲಾಗಿತ್ತು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ರಣಜಿ ಟ್ರೋಫಿಯಲ್ಲಿ ಒಂದೇ ಇನ್ನಿಂಗ್ಸ್ನಲ್ಲಿ 10 ವಿಕೆಟ್ ಪಡೆದು ದಾಖಲೆ ನಿರ್ಮಿಸಿದ ಬೌಲರ್ ಯಾರು? ಇತ್ತೀಚೆಗೆ ರಣಜಿ ಟ್ರೋಫಿ ಅಂತ ಒಂದು ಟೂರ್ನಮೆಂಟ್ನಲ್ಲಿ ಒಂದೇ ಇನ್ನಿಂಗ್ಸ್ನಾಗ 10 ವಿಕೆಟ್ ಪಡೆದು ರೆಕಾರ್ಡು ದಾಖಲೆ ಮಾಡಿದಂಥ ಬೌಲರ್ ಯಾರಪ್ಪ ಅಂದ್ರೆ ಆಪ್ಷನ್ ಎ ಇದೆಯಲ್ಲ, ಅಶುಲ್ ಕಾಂಬೋಜ್ ಅವರು. ಅಶುಲ್ ಕಾಂಬೋಜ್ ಅವರು ಒಂದೇ ಇನ್ನಿಂಗ್ಸ್ನಲ್ಲಿ 10 ವಿಕೆಟ್ ಕೇರಳದ ವಿರುದ್ಧ ನಡೆದಂಥ ಒಂದು ರಣಜಿ ಟೂರ್ನಮೆಂಟಲ್ಲಿ ಇವರು ಹರಿಯಾಣದ ಪರವಾಗಿ ಆಟವನ್ನು ಆಡ್ತಾರೆ. 10 ವಿಕೆಟನ್ನು ಒಂದೇ ಇನ್ನಿಂಗ್ಸ್ನಲ್ಲಿ ಪಡೆದಿದ್ದಾರೆ.
ಹಾಗಾದ್ರೆ ಇದೇ ಮೊದಲ ಈ 10 ವಿಕೆಟ್ ಪಡೆದ ಅಲ್ಲ ಸ್ನೇಹಿತರೆ, ಇದುವರೆಗೂ ಒಂದೇ ಇನ್ನಿಂಗ್ಸ್ನಲ್ಲಿ 10 ವಿಕೆಟ್ ಪಡೆದಂಥ ಭಾರತದ ಬೌಲರ್ ಎಷ್ಟು ಮಂದಿ ಪಡೆದಾರ? 6 ಬೌಲರ್ಗಳು ಪಡೆದಿದ್ದಾರೆ. ಅದರಲ್ಲಿ ರಣಜಿಯಲ್ಲಿ 3 ಜನ ಪಡೆದಾರ ಅಂತ ನಾವು ಹೇಳ್ತೇವೆ ಸ್ನೇಹಿತರೆ. ಬಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ ತೆಗೆದಂಥವರು ಫಸ್ಟ್ ಟೈಮ್ ನಮ್ಮ ಭಾರತದ ಯಾರಂದ್ರದು ನಮ್ಮ ಕನ್ನಡಿಗ ಅನಿಲ್ ಕುಂಬ್ಳೆ ಅವರು ತೆಗೆದಾರ ಪಾಕಿಸ್ತಾನದ ವಿರುದ್ಧ 1999ರಲ್ಲಿ ದೆಹಲಿಯ ಫಿರೋಜ್ ಶಾ ಕೋಟ್ಲಾ ಮೈದಾನದಲ್ಲಿ 10 ವಿಕೆಟ್ ಉರುಳಿಸುವ ಮೂಲಕ ಭಾರತದ ಒಬ್ಬ ಬೌಲರ್ 10 ವಿಕೆಟ್ ಪಡೆದು ಇದೇ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಹಾಗಾದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊಟ್ಟ ಮೊದಲ ಬಾರಿಗೆ 10 ವಿಕೆಟ್ ಪಡೆದ ಬೌಲರ್ ಯಾರಂದ್ರೆ ಜಿಮ್ ಲೇಕರ್, ಇಂಗ್ಲೆಂಡಿನ ಬೌಲರ್ ಜಿಮ್ ಲೇಕರ್ ಫಸ್ಟ್ ಟೈಮ್ ಪಡೆದಾರ, ಅವ್ರು ಪಡೆದಾರ. ಅವ್ರು ಬಿಟ್ಟರೆ ಅನಿಲ್ ಕುಂಬ್ಳೆ ಅವರು ಎರಡನೇ ಬೌಲರ. ಇತ್ತೀಚೆಗೆ ಅಜೀಜ್ ಪಟೇಲ್ ಅಂತೇಳಿ ನ್ಯೂಜಿಲೆಂಡ್ದವರು ಮೂರನೇ ಬೌಲರ್. ಒಟ್ಟು 3 ಮಂದಿ ಮಾತ್ರ ಇದುವರೆಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 10 ವಿಕೆಟ್ ಪಡೆದಿದ್ದಾರೆ. ದೇಶದ ಮೊಟ್ಟ ಮೊದಲ 24/7 ಆನ್ಲೈನ್ ಕೋರ್ಟ್ ಎಲ್ಲಿ ಪ್ರಾರಂಭಿಸಲಾಗುತ್ತಿದೆ? ದೇಶದ ಮೊಟ್ಟ ಮೊದಲ 24/7 ಆನ್ಲೈನ್ ಕೋರ್ಟ್ ಎಲ್ಲಿ ಪ್ರಾರಂಭಿಸಲಾಗುತ್ತಿದೆ? ಸ್ನೇಹಿತರೆ, ವಾರದ 7 ದಿನ, ದಿನದ 24 ಗಂಟೆ ಕೂಡ ಒಂದು ಓಪನ್ ಇರುವಂಥ ಒಂದು ಆನ್ಲೈನ್ ಕೋರ್ಟನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಎಲ್ಲಿಯಪ್ಪ ಅಂದರೆ ಅದು ಆಪ್ಷನ್ ಸಿ ಇದರ ಕೊಲ್ಲಂನಲ್ಲಿ, ಕೇರಳದ ಕೊಲ್ಲಂ ಏನಿದೆ ಸ್ನೇಹಿತರೆ, ಅಲ್ಲಿ ಈ ಒಂದು ಕೋರ್ಟನ್ನು ಇದೇ ದೇಶದ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭ ಮಾಡ್ತಾ ಇದೆ 24/7 ಆನ್ಲೈನ್ ಕೋರ್ಟ್. 55ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎಲ್ಲಿ ನಡೆಯುತ್ತಿದೆ? 55ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎಲ್ಲಿ ನಡೆಯುತ್ತಿದೆ? ಎಲ್ಲಪ್ಪ ಅಂದ್ರೆ ಸ್ನೇಹಿತರೆ ಆಪ್ಷನ್ ಬಿ ಇದೆಯಲ್ಲ, ಪಣಜಿಯಲ್ಲಿ. ಗೋವಾದ ರಾಜಧಾನಿ ಪಣಜಿಯಲ್ಲಿ 55ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಈಗಾಗಲೇ ಪ್ರಾರಂಭ ಮಾಡಲಾಗಿದೆ. ಇದನ್ನು ರವಿಶಂಕರ್ ಗುರೂಜಿಯವರು ಉದ್ಘಾಟನೆ ಮಾಡಿ ಪ್ರಾರಂಭ ಮಾಡಿದ್ದಾರೆ. 2024ರ G20 ಶೃಂಗಸಭೆಯು ಯಾವ ದೇಶ ಆಯೋಜಿಸಿದೆ? 2024ರ G20 ಶೃಂಗಸಭೆಯು ಯಾವ ದೇಶ ಆಯೋಜಿಸಿದೆ? ಈಗಾಗಲೇ ಪ್ರಾರಂಭ ಆಗಿದೆ ಸ್ನೇಹಿತರೆ. ಯಾವ ದೇಶ ಅಂದ್ರೆ ಅದು ಆಪ್ಷನ್ ಡಿ ಇದೆಯಲ್ಲ, ಬ್ರೆಜಿಲಿನಲ್ಲಿ ಈ ಬಾರಿಯ G20 ಶೃಂಗಸಭೆ ನಡೀತಾ ಇದೆ. ಪರಿಸರ ಬದಲಾವಣೆ ನಿಗ್ರಹದ ಸೂಚ್ಯಂಕದಲ್ಲಿ ಭಾರತಕ್ಕೆ ಎಷ್ಟನೇ ರ್ಯಾಂಕಿಂಗ್ ನೀಡಲಾಗಿದೆ? ಪರಿಸರ ಬದಲಾವಣೆ ನಿಗ್ರಹದ ಸೂಚ್ಯಂಕದಲ್ಲಿ ಭಾರತಕ್ಕೆ ಎಷ್ಟನೇ ರ್ಯಾಂಕಿಂಗ್ ನೀಡಲಾಗಿದೆ ಅಂದ್ರೆ ಆಪ್ಷನ್ ಬಿ ಇದೆಯಲ್ಲ, 10ನೇ ರ್ಯಾಂಕಿಂಗ್. ಸ್ನೇಹಿತರೆ, ಜರ್ಮನಿನ ವಾಚ್ ಕ್ಲೈಮೇಟ್ ಆಕ್ಷನ್ನಿಂದ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಯಾರಪ್ಪ ಒಂದು ಪರಿಸರಗಳ ಬದಲಾವಣೆ ಕೆಲವೊಂದು ಕಂಟ್ರೋಲ್ ಮಾಡಿದಾರಪ್ಪ ಅಂತ ನೋಡಿದರೆ ಒಂದು 63 ದೇಶಗಳನ್ನು ಈ ಒಂದು ಸಮೀಕ್ಷೆಯಲ್ಲಿ ತಗೊಳ್ಳಲಾಗಿತ್ತು. ಭಾರತ ಎಷ್ಟನೇ ರ್ಯಾಂಕ್ ಪಡೆದ? 10ನೇ ರ್ಯಾಂಕ್, ಅಂದರೆ ಕಡಿಮೆ ಪರಿಸರ ಬದಲಾವಣೆ ನಿಗ್ರಹ ಮಾಡುವಲ್ಲಿ ಯಶಸ್ವಿ ಸಾಧನೆ ಮಾಡಿದೆ ಅಂತೇಳಿ 10ನೇ ರ್ಯಾಂಕ್ ನಮಗೆ ಸಿಕ್ಕಿದೆ.
ಸ್ನೇಹಿತರೆ, ಇದು ನವೆಂಬರ್ ತಿಂಗಳಲ್ಲಿ ನಡೆದಂಥ ಮೂರನೇ ವಾರದಲ್ಲಿ ನಡೆದಂಥ ಒಂದಿಷ್ಟು ಪ್ರಮುಖ ಪ್ರಚಲಿತ ಘಟನೆಗಳು. ಎಲ್ಲರಿಗೂ ಧನ್ಯವಾದಗಳು.